ಈ ಸರ್ಕಾರ ಪಕ್ಕಾ 6 ತಿಂಗಳ ಹಿಂದೆನೆ, 6 ಮಂತ್ಸ್ ಬ್ಯಾಕ್, ಕುಮಾರಣ್ಣ ಅವರು ಲೇಟಾಗಿ ಹೇಳಿದ್ದಾರೆ, 6 ತಿಂಗಳ ಹಿಂದೆನೆ 60% ರೇಟನ್ನು ರೈಸ್ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಅದಕ್ಕೆ ಅವ್ರ ಹತ್ರ ಕಾಂಟ್ರಾಕ್ಟರ್ಗಳಿಗೂ ಕೊಡೋಕ್ಕೆ ದುಡ್ಡಿಲ್ಲ ಈಗ. ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಯಾವ ಕಾಂಟ್ರಾಕ್ಟರ್ಗಳು ನಮ್ಮ ಮೇಲೆ 40% ಅಂತೇಳಿ ಆಗ ಸಿದ್ದರಾಮಯ್ಯನವರು ಹೋಗಿ ಪೋಸ್ಟರ್ಗಳು ಅಂಟಿಸಿದ್ರು. ದೇವರಾಜ ಅರಸು ಅಭಿವೃದ್ಧಿ ನಿಗಮ ನಾವು ಕೊಟ್ಟಿದ್ದು 190 ಕೋಟಿ, 190. ಅವರು ಒದಗಿಸಿರೋದು 100 ಕ್ರೋರ್ಸ್. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ನಾವು ಕೊಟ್ಟಿದ್ದು 25 ಕೋಟಿ, ಅವರು ಅದನ್ನು 13ಕ್ಕೆ ರೆಡ್ಯೂಸ್ ಮಾಡಿದ್ರು. ಈಗ ಅದನ್ನೇ ಇನ್ನಷ್ಟು ಜಾಸ್ತಿ ಮಾಡ್ಕೊಳಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಯಾಕೆ ಈ ಬೆಲೆ ಏರಿಕೆ ಆದಮೇಲೆ ಪೆಟ್ರೋಲ್ ಇದ್ರದ್ದಾಗಿದೆ ಅಲ್ಲ, ಟ್ರಾನ್ಸ್ಪೋರ್ಟ್ ಏರಿಕೆ ಆಯಿತು, ಆಲ್ಕೋಹಾಲು, ಹಾಲು ಏನೇನಿದೆ ಎಲ್ಲ ಏರಿಕೆ ಆದಮೇಲೆ ನಮ್ಮದು ಏರಿಕೆ ಆಗಬೇಕು ಅಂತೇನು ಇನ್ನೊಂದು 5% ಎಕ್ಸ್ಟ್ರಾ ಮಾಡ್ಕೊಳಕ್ಕೂ ಹೋಗ್ತಾ ಇದ್ದಾರೆ. ಈಗ ಮತ್ತೆ ತೆರಿಗೆಗಳನ್ನ ಹಾಕ್ಬೇಕು ಇವರು. ಮತ್ತೆ ಈ ಬಡ್ಜೆಟಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಪೆಟ್ರೋಲು, ಡೀಸೆಲ್ಲು, ನೀರು, ಹಾಲು, ಆಲ್ಕೋಹಾಲು, ನದಿಗಳು, ಕೆರೆಗಳು, ಕುಂಟೆಗಳು ಎಲ್ಲದಕ್ಕೂ ಹಾಕ್ಬೇಕೀಗ.
ಈಗ ಬಂತಾ?
ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವ್ರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ, ಸಂಕ್ರಾಂತಿ ಒಳಗಡೆ ಮಾಡಿಲ್ಲ. ಈ ಸರ್ಕಾರ ಪಕ್ಕಾ 6 ತಿಂಗಳ ಹಿಂದೆನೆ, 6 ಮಂತ್ಸ್ ಬ್ಯಾಕ್, ಕುಮಾರಣ್ಣ ಅವ್ರು ಲೇಟಾಗಿ ಹೇಳಿದ್ದಾರೆ, 6 ತಿಂಗಳ ಹಿಂದೆನೆ 60% ರೇಟನ್ನು ರೈಸ್ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಅದಕ್ಕೆ ಅವ್ರ ಹತ್ರ ಕಾಂಟ್ರಾಕ್ಟರ್ಗಳಿಗೂ ಕೊಡೋಕ್ಕೆ ದುಡ್ಡಿಲ್ಲ ಈಗ. ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಯಾವ ಕಾಂಟ್ರಾಕ್ಟರ್ಗಳು ನಮ್ಮ ಮೇಲೆ 40% ಅಂತೇಳಿ ಆಗ ಸಿದ್ದರಾಮಯ್ಯನವರು ಹೋಗಿ ಪೋಸ್ಟರ್ಗಳು ಅಂಟಿಸಿದ್ರು. ದೇವರಾಜ ಅರಸು ಅಭಿವೃದ್ಧಿ ನಿಗಮ ನಾವು ಕೊಟ್ಟಿದ್ದು 190 ಕೋಟಿ, 190. ಅವರು ಒದಗಿಸಿರೋದು 100 ಕ್ರೋರ್ಸ್. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ನಾವು ಕೊಟ್ಟಿದ್ದು 25 ಕೋಟಿ, ಅವರು ಅದನ್ನು 13ಕ್ಕೆ ರೆಡ್ಯೂಸ್ ಮಾಡಿದ್ರು. ಈಗ ಅದನ್ನೇ ಇನ್ನಷ್ಟು ಜಾಸ್ತಿ ಮಾಡ್ಕೊಳಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಯಾಕೆ ಈ ಬೆಲೆ ಏರಿಕೆ ಆದಮೇಲೆ ಪೆಟ್ರೋಲ್ ಇದ್ರದ್ದಾಗಿದೆ ಅಲ್ಲ, ಟ್ರಾನ್ಸ್ಪೋರ್ಟ್ ಏರಿಕೆ ಆಯಿತು, ಆಲ್ಕೋಹಾಲು, ಹಾಲು ಏನೇನಿದೆ ಎಲ್ಲ ಏರಿಕೆ ಆದಮೇಲೆ ನಮ್ಮದು ಏರಿಕೆ ಆಗಬೇಕು ಅಂತೇನು ಇನ್ನೊಂದು 5% ಎಕ್ಸ್ಟ್ರಾ ಮಾಡ್ಕೊಳಕ್ಕೂ ಹೋಗ್ತಾ ಇದ್ದಾರೆ. ಈಗ ಮತ್ತೆ ತೆರಿಗೆಗಳನ್ನ ಹಾಕ್ಬೇಕು ಇವರು. ಮತ್ತೆ ಈ ಬಡ್ಜೆಟಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಪೆಟ್ರೋಲು, ಡೀಸೆಲ್ಲು, ನೀರು, ಹಾಲು, ಆಲ್ಕೋಹಾಲು, ನದಿಗಳು, ಕೆರೆಗಳು, ಕುಂಟೆಗಳು ಎಲ್ಲದಕ್ಕೂ ಹಾಕ್ಬೇಕೀಗ.
ಈಗ ಬಂತಾ?
ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವ್ರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ, ಸಂಕ್ರಾಂತಿ ಒಳಗಡೆ ಮಾಡಿಲ್ಲ ಅಂದರೆ ನಾವೆಲ್ಲ ಕೆಲಸ ಸ್ಥಗಿತ ಮಾಡ್ತೀವಿ ಅಂತೇಳಿ.